ಅಮ್ಮ, ಮೆಣಸಿನ್ಕಾಯಿ ತಿಂತೀರಾ? ಖಾರ ಇಲ್ಲ? ಹ್ಮ್ ಖಾರ ಅನಿಸ್ತೇನೆ, ಅದಕ್ಕೆ ಬಿಟ್ರೆ ಅಲ್ಲ. Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾವು ನೀವು ನೋಡ್ತಿರ್ಬೋದು, ಇಂಡಿಯನ್ ಸ್ವೀಟ್ಸ್ ಚಾಟ್ಸ್ ಅಲ್ಲಿ ನಾವು ಕೂತಿದ್ವಿ. ಇಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಇಂಡಿಯನ್ ಸ್ವೀಟ್ ಚಾಟ್ಸ್ ಅಲ್ಲಿ ಏನೇನು ಸಿಗುತ್ತೆ ಅಂತ. ನೀವು ನೋಡಕ್ ತಯಾರಿದ್ರಲ್ಲ, ಮತ್ತೆ ಯಾಕ್ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ.
ನೋಡಿ, ಇದು ಇಂಡಿಯನ್ ಸ್ವೀಟ್ ಹೌಸ್ ಅಂತಂದು ಇದು ಎಲ್ಲಿ ಬರುತ್ತೆ ಅಂದರೆ ಹಾಸನಲ್ಲಿ ಬರುತ್ತೆ. ಹಾಸನಲ್ಲಿ ಎಲ್ಲಪ್ಪ ಅಂತಂದರೆ ಎನ್ ಆರ್ ಸರ್ಕಲ್ ಹತ್ರ ಇದೆ. ಇದು ತುಂಬ ಫೇಮಸ್ ಸ್ವೀಟ್ ಶಾಪ್ ಇದು. ಇದು ಎಲ್ಲ ಕಡೆಯೂ ಬ್ರಾಂಚಸ್ ಇದೆ ಇದು. ನಾವು ತುಂಬ ಸರಿ ಯೂಸ್ ಮಾಡಿದ್ದೀವಿ ಇಲ್ಲೆಲ್ಲ ಸ್ವೀಟ್ ಅದೆಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ಹಾಸನಲ್ಲಿ ಓಪನಿಂಗ್ ಆಗಿ ಒಂದು ನೈನ್ ಟೆನ್ ಮಂತ್ ಆಗಿರ್ಬೋದು ಅಷ್ಟೇ. ಇದು ಚಾಟ್ಸನ್ನು ಮೇಲೆ ಇದೆ. ನಮಗೆ ಎಷ್ಟು ದಿನ ಆಯ್ತು ಹೋಗ್ಬೇಕು ಹೋಗ್ಬೇಕಂದ್ರೆ ಆಗಿದ್ದಿಲ್ಲ. ಇವಾಗ ಹೋಗ್ತಾ ಇದ್ದೀವಿ ನೋಡಿ ನಾವು ಚಾಟ್ಸ್ ತಿನ್ನೋಕ್ಕೆ. ನೋಡಿ, ಒಂದ್ಸಲ ಸ್ವೀಟ್ ಶಾಪ್ ತೋರಿಸ್ತಾ ಇದ್ದೀನಿ. ಎಷ್ಟು ಕ್ಲೀನಾಗಿದೆ, ಇವ್ರ ಪ್ಯಾಕಿಂಗೂ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಸ್ವೀಟ್ಸು ಟೇಸ್ಟು ಮಾಡಿದ್ದೀವಿ ನಾವು. ನೀವು ಒಂದ್ಸಲ ವಿಸಿಟ್ ಮಾಡಿ. ಇವಾಗ ಮೇಲ್ಗಡೆ ಚಾಟ್ಸ್ ಇದೆ, ಚಾಟ್ಸ್ ಹತ್ರ ಬಂದಿದ್ದೀವಿ ನೋಡಿ ನಾವು. ಏನೇನಿದೆಯಪ್ಪ ಅಂದರೆ ಕಚೋರಿ ಇದೆ, ಶೇವ್ಪುರಿ ಇದೆ, ದಹಿಪುರಿ ಇದೆ, ಮತ್ತು ದಹಿ ಪಾಪಡ್ ಇದೆ, ಕತ್ ದಾಬೇಲಿ ಇದೆ, ಪಾವ್ ಬಜ್ಜಿ ಇದೆ, ಮತ್ತು ನೋಡಿ ಬೋಂಡಾ ಬಜ್ಜಿ ಇದೆ, ಮತ್ತು ಬ್ರೆಡ್ ಪಕೋಡ ಇದೆ, ಕಚೋರಿ ಇದೆ. ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ಟೂ ಇದೆ. ನಮ್ಮ ನಮ್ಮ ಮನೆಯವ್ರು ಏನೇನಿದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿ ನಾವು Girmit ಹೇಳಿದ್ವಿ, ಯಾಕಂದರೆ ನಮ್ಮದು Girmit ಅಂದರೆ ಅದು ಬಿಡೋಕ್ಕಾಗಲ್ಲ, ಎಷ್ಟು ಏನೇ ಇದ್ರೂ. ಹಾಗಾಗಿ ಒಂದು Girmit ಆರ್ಡ್ರ್ ಮಾಡಿದ್ವಿ ನಾವು. ಆರ್ಡ್ರ್ ಮಾಡಿದ ತಕ್ಷಣ ಅವ್ರು ಏನು ಹೇಳಿದರು, ಸರ್ ಇನ್ನೊಂದು ಚಾಟ್ಸ್ ಏನು ಕೊಡಲಿ ಅಂದರು. ಇಲ್ಲ, ನಾವು ಇದು ಒಂದೇ ಹೇಳಿದ್ವಿ ಅಲ್ಲ ಅಂದರೆ, ಇಲ್ಲ ಸರ್ ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ, ಇವತ್ತು ಮಂಗಳವಾರ ಅಲ್ಲ, ಒಂದು ಚಾಟ್ಸ್ ಆರ್ಡ್ರ್ ಮಾಡಿದರೆ ಇನ್ನೊಂದು chaats one buy one get one ಅಂತಿದೆ ಅಂದ್ಕೊಂಡು ನಮ್ಗೆ ತುಂಬ ಖುಷಿ ಆಯಿತು.
ಹಾಂ,
Girmit ಹೇಳಿದ್ವಲ್ಲ, Girmit ಜೊತೆ ಇನ್ನೊಂದು ನಾವು ಏನು Kachorimasala ಹೇಳಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ.
ಯಾಕೆ?
ಬನ್ನಿ ನೋಡೋಣ ನಾವು ಏನೇನು ಆರ್ಡ್ರ್ ಮಾಡಿದ್ದೀವಿ ಅಂತ.
ಖಾರ ಜೋರದ,
ಹ್ಞೂ, ನಾನು ಹೇಳೋಕಾಯ್ತು ಅವನಿಗೆ.
ಖಾರ ಜೋರದ, ಸ್ವಲ್ಪ ಉಪ್ಪು ಅನಿಸ್ತದ.
ನೋಡಿ, ಇದು Dhokla ತರಿಸಿದ್ವಿ. Dhokla ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
Dhokla.
ನೋಡಿ, ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ, ಇನ್ನೊಂದು ಹೇಳಮ್ಮ.
ಅಮ್ಮ ಮೆಣಸಿನ್ಕಾಯಿ ತಿಂತೀರಾ? ಖಾರ ಇಲ್ಲ? ಹಾಂ, ಖಾರ ಅನಿಸ್ತೇನೆ ಅದಕ್ಕೆ ಬಿಟ್ರೆ ಅಲ್ಲ.
ನೋಡಿ, Girmit ತೊಗೊಂಡ್ವಲ್ಲ, ಅದಕ್ಕೆ ಇನ್ನೊಂದು ಫ್ರೀ ಚಾಟ್ಸು Kachorimasala ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಇತ್ತು.
ಏನಿದು?
ದಹಿ ಪಾಪಡಿ ಚಾಟ್.
ದಹಿ ಪಾಪಡಿ ಚಾಟ್.
ಸಾಕಾಗಿದೆಯಾ? ನೆಮಲಾಕತ್ತೇನ? ನೆಮಲ್ ನೆಮಲ್ ಏನ?
ನೋಡಿ, ಇಲ್ಲಿ ನಾನು ನಿಮಗೆ ಇಲ್ಲಿ ಫೋಟೋಗಳು ತೋರಿಸ್ತೀನಿ. ಉದ್ಘಾಟನೆ ಮಾಡೋದು ಎಲ್ಲಿ ಎಲ್ಲ ಬ್ರ್ಯಾಂಚ್ ಕಡೆ ಎಲ್ಲ ಕಡೆ ಗೆಸ್ಟ್ಗಳು ಕರೆಸಿ ಓಪ್ನಿಂಗ್ ಮಾಡಿದ್ದಾರೆ. ತುಂಬ ಜನ ಬಂದಿದ್ದಾರೆ ನೋಡಿ. ಸಿ ಕೆ ಚಂದ್ರು ಬಂದಿದ್ದಾನೆ, ಮತ್ತು ಪಬ್ಲಿಕ್ ಟಿ ವಿ ಅವರು ಹೆಸರೇನು ನನಗೆ ಗೊತ್ತಾಗ ನೆನ್ಪು ಬರ್ತಾಯಿಲ್ಲ, ಅವ್ರು ಬಂದಿದ್ದಾರೆ. ಮತ್ತು ಅವರು ಸಿ ಕೆ ಚಂದ್ರು ಮಗಳಿದ್ದಾಳೆ, ಮತ್ತು ಸುಧಾರಾಣಿ ಇದ್ದಾಳೆ. ಇನ್ನು ತುಂಬ ಗಣ್ಯ ವ್ಯಕ್ತಿಗಳು ಬಂದಿದ್ದೆಲ್ಲ ಉದ್ಘಾಟನೆ ಮಾಡಿದ್ದು. ಅಂದರೆ ಇದು ಒಂದೇ ಬ್ರ್ಯಾಂಚ್ ಅಲ್ಲ, ಬೇರೆ ಬೇರೆ ಎಲ್ಲ ಬ್ರ್ಯಾಂಚಸ್ ಕಡೆ ಓಪ್ನಿಂಗ್ ಮಾಡಿದಾರಲ್ಲ, ಅಲ್ಲಲ್ಲಿ ಕರೆಸಿ ಓಪ್ನಿಂಗ್ ಮಾಡಿದಾರಲ್ಲ, ಆ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಅದಾದಮೇಲೆ ಈಗ ದಹಿ ಪಾಪಡಿಗೆ ಹೇಳಿದ್ವಲ್ಲ, ಅದ್ರ ಜೊತೆ ಇನ್ನೊಂದು ಚಾಟ್ಸ್ ಫ್ರೀ ಏನಪ್ಪ ಅಂದ್ರೆ Panipuri ಬಂತು, ಅದನ್ನು ತಿಂತಾಯಿದ್ವಿ. ಚೆನ್ನಾಗಿತ್ತು, ಎಲ್ಲನೂ ತುಂಬ ಚೆನ್ನಾಗಿದೆ ಚಾಟ್ಸ್ ಎಲ್ಲ. ನೀವು ಒಂದ್ಸಲ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ಮಂಗಳವಾರ ಮಂಗಳವಾರ ಆಫರ್ ಇರುತ್ತೆ ನೋಡಿ. ಮಂಗಳವಾರ ಮಂಗಳವಾರ ಹೋಗಿ ಒಂದು ಚಾಟ್ಸ್ ತೊಗೊಂಡ್ರೆ ಇನ್ನೊಂದು ಚಾಟ್ಸ್ ಫ್ರೀ ಇರುತ್ತೆ. ಮತ್ತು ಫ್ರೆಂಡ್ಸ್, ನಾವು ಈಗ ಮನೆಗೆ ಬಂದ್ವಿ. ಮನೆಗೆ ಬಂದ್ವಿ. ನಾವೆಲ್ಲಿ ಹೋಗಿದ್ವಪ್ಪ ಅಂದ್ರೆ ಐಬ್ರೋ ಮಾಡ್ಸ್ಕೊಳಕ್ಕೆ ಹೋಗಿದ್ದೆ ನಾನು. ಪಾರ್ಲರ್ಗೆ ಹೋಗಿದ್ದೆ, ಐಬ್ರೋ ಅಪ್ಪರ್ ಲಿಪ್ ಮಾಡಿಸ್ಕೊಂಡು ಬಂದೆ ನಾನು. ನೋಡಿ, ತುಂಬ ದಿನ ಆಗಿತ್ತು ಮಾಡಿಸ್ಕೊಳ್ಳಾರೆ, ತುಂಬ ನೋವಾಯಿತು. ಅಲ್ಲಿ ಹೋಗಿ ಬರಬೇಕಾದ್ರೆ ಇಂಡಿಯನ್ ಸ್ವೀಟು ಕಾಣಿಸ್ತು. ತುಂಬ ದಿನದಿಂದ ಚಾಟ್ಸ್ ತಿನ್ನೋಕೆ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕೆ ಆಗಿದ್ದಿಲ್ಲ. ಆದರೆ ಇವಾಗ ಟೈಮ್ ಕೊಡ್ತು, ಬರಬೇಕಾದ್ರೆ ಹಾಗೆ ಹೋಗಿ ಬಂದ್ವಿ. ಚೆನ್ನಾಗಿದೆ ಸ್ವೀಟೆಲ್ಲ, ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಚಾಟ್ಸನ್ನು ತುಂಬ ಚೆನ್ನಾಗಿದೆ. ಸ್ವೀಟನ್ನು ನಾವು ತುಂಬ ಸಲ ಯೂಸ್ ಮಾಡಿದ್ದೀವಿ, ಊರಿಗೆಲ್ಲ ತೊಗೊಂಡೋಗಿದ್ವಿ ಅದೆಲ್ಲ. ಮತ್ತು ಶುಗರ್ ಫ್ರೀ ಸ್ವೀಟೂ ಇತ್ತು, ಎಲ್ಲ ಇದೆ, ಚೆನ್ನಾಗಿದೆ. ಎಲ್ಲನೂ ಯೂಸ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಇದೆ. ನೀವು ಒಂದು ಸರಿ ಟೇಸ್ಟ್ ಮಾಡಿ ಹೋಗಿ. ಹಾಸನದವರೆಲ್ಲ ಇದ್ದರೆ, ಹಾಸನ ಅಂತ ಎಲ್ಲ ಬೇರೆ ಎಲ್ಲ ಕಡೆ ಬ್ರಾಂಚಸ್ ಇದೆ, ಮೈಸೂರು, ಶಿವಮೊಗ್ಗ, ದಾವಣಗೆರೆ ತುಂಬ ಕಡೆ ಇದೆ, ಬೆಂಗಳೂರೆಲ್ಲ ತುಂಬ ಕಡೆ ಬ್ರಾಂಚಸ್ ಇದೆ. ಅಲ್ಲೆಲ್ಲ ಚಾಟ್ಸ್ ಇದೆ. ನೀವು ಒಂದು ಸರಿ ಯಾರ್ಯಾರು ಇದ್ದೀರಾ ಅಲ್ಲೆಲ್ಲ ಹೋಗಿ ಒಂದು ಸಲ ಟೇಸ್ಟ್ ಮಾಡಿ, ನಿಮಗೂ ಗೊತ್ತಾಗುತ್ತೆ, ಚೆನ್ನಾಗಿದೆ. ಇವತ್ತು ಮಂಗಳವಾರ ಅದನ್ನು ಆಫರ್ ಇತ್ತು ಇವತ್ತು, ಬೈ ಒನ್ ಗೆಟ್ ಒನ್ ಅಂತಂದು. ನಮಗೂ ಖುಷಿ ಆಯಿತು. ಹೆಂಗೋ ನಾವು ಹೋಗ್ಲಾರ್ದು ಇವತ್ತು ಹೋಗಿದ್ವಿ. ಎಲ್ಲ ಏನು ತೊಗೊಂಡ್ರೂ ಅದಕ್ಕೊಂದು ಫ್ರೀ ಚಾಟ್ಸ್ ಆಗಲಿ ಏನಾಗಲಿ, ಒಂದು ಯಾವುದೋ ಸ್ವೀಟು ಫ್ರೀ ಅಂತೆ, ಫ್ರೀ ಅಲ್ಲ ಅದನ್ನು ಆಫರ್ ಇತ್ತು. ಬಟ್ ನಾವು ಸ್ವೀಟ್ ಏನು ತೊಗೊಳ್ಳಿಲ್ಲ, ಬರೀ ಚಾಟ್ಸ್ ತಿನ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಟೇಸ್ಟಿ ಇತ್ತು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ನನ್ನ ಚಾನಲ್ ಯಾರೇನು ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, good night.